ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಇವತ್ತು ಕಾರ್ಮಿಕರ ದಿನಾಚರಣೆ. ಸೊ ಎಲ್ಲಾ ಕಾರ್ಮಿಕರನ್ನು ಸ್ಮರಿಸುವ ಮುಖಾಂತರ, ಸೊ ಎಲ್ಲಾ ವರ್ಗದ ಕಾರ್ಮಿಕರನ್ನ ಇವತ್ತು ಸ್ಮರಿಸುವ ಮುಖಾಂತರ, ಅವರು ಗ್ಯಾಸ್ ಮ್ಯಾನ್ ಆಗಿರ್ಬೋದು, ಲೈಟ್ ಬಾಯ್ ಇಂದ ಹಿಡಿದು ಒಂದು ಸಿಮೆಂಟ್ ಗಾರೆ ಕೆಲಸ ಮಾಡಿರೋರು ಇರ್ಬೋದು, ಮತ್ತೆ ಕೂಲಿ ಕಾರ್ಮಿಕರಿಂದ ಹಿಡಿದು ಮತ್ತೆ ಸ್ವಚ್ಛ ಮಾಡ್ತಿರಲ್ಲ ನಮ್ಮ ಪೌರ ಕಾರ್ಮಿಕರು, ಇವ್ರಿಗೆಲ್ಲರನ್ನು ಸ್ಮರಿಸುವ ಮುಖಾಂತರ ಎಲ್ಲರಿಗೂ ಶುಭಾಶಯ ತಿಳಿಸ್ತೀವಿ. ಸೊ ಇವತ್ತು ಒಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ದೇಶಾದ್ಯಂತ, ರಾಜ್ಯಾದ್ಯಂತ, ರಾಜ್ಯ ಸರ್ಕಾರನೂ ಸಹ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮಗಳ ಆಯೋಜಿಸುವ ಮುಖಾಂತರ ಕಾರ್ಮಿಕರಿಗೆ ಮತ್ತೆ ಪೌರ ಕಾರ್ಮಿಕರಿಗೆ ಅವರ ಗೌರವಧನ ಆಗಿರ್ಬೋದು, ಅವ್ರಿಗೆ ಸಿಗುವಂತ ಸ್ಥಾನಮಾನ ಗೌರವನ ಹೆಚ್ಚಿಸುವ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ. ಅದೇ ತರನೇ ಸೊ ಲೈಟ್ ಬಾಯ್ ಆಗಿರಿಂದ ಹಿಡಿದು ಕ್ಯಾಮ್ರಾಮನ್, ಆಟೋ, ದಿನಗೂಲಿ ದಿನಗೂಲಿ ಕಾರ್ಮಿಕರು ಯಾರೇ ಆಗಲಿ, ಡೈಲಿ ವೇಜಸ್ಗೆ ಕೆಲಸ ಮಾಡ್ತಿರೋರ್ಗೆ ಸ್ಥಾನಮಾನ ಗೌರವ ಸಿಗುವ ನಿಟ್ಟಿನಲ್ಲಿ ಮತ್ತೆ ಅವ್ರಿಗೆ ಆರೋಗ್ಯ ವಿಮೆ ಸಿಗುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕಾಗತ್ತೆ. ಅಂತ ಒಂದು ಕಾರ್ಮಿಕರ ದಿನಾಚರಣೆ ಇವತ್ತು ನಾಡಿನಾದ್ಯಂತ, ದೇಶಾದ್ಯಂತ ಎಲ್ಲಾ ಕಡೆ ಎಲ್ಲಾ ಕಾರ್ಮಿಕರು, ಲಕ್ಷಾಂತರ ಕಾರ್ಮಿಕರಿಗೂ ನಾವು ಶುಭಾಶಯ ತಿಳಿಸುವ ಮುಖಾಂತರ ಅವರೆಲ್ಲರಿಗೂ ನಮ್ಮ ಒಂದು ಚಾಲನ್ ವತಿಯಿಂದನೂ ಶುಭಾಶಯ ತಿಳಿಸ್ತೀವಿ. Happy Labours Day.
Audio Jungle.